ಸಿಪಿಐ ಹುಟ್ಟುಹಬ್ಬ ಆಚರಿಸಿದ ರೌಡಿ ಶೀಟರ್ಗಳು. ಸುರಪುರ ಸಿಪಿಐ ಉಮೇಶ್ ನಾಯಕ್ ಸುರಪುರದ ಗಾಂಧಿ ವೃತ್ತದಲ್ಲಿ ಪೊಲೀಸ್ ಸಮವಸ್ತ್ರದಲ್ಲಿ ಹುಟ್ಟುಹಬ್ಬ ಆಚರಿಸಿಕೊಂಡ ಫೋಟೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್. ಅಗತ್ಯ ಕ್ರಮಕ್ಕೆ ದಲಿತ ಮುಖಂಡ ಮಲ್ಲಿಕಾರ್ಜುನ್ ಕ್ರಾಂತಿ ಆಗ್ರಹ. ಸಿಪಿಐ ಉಮೇಶ್ ನಾಯಕ್ ಅಮಾನತಿಗೆ ಆಗ್ರಹಿಸಿ ಎಸ್ಪಿ ಅವರಿಗೆ ದೂರು. ಯಾದಗಿರಿ ಜಿಲ್ಲೆಯ Surapura police station inspector Umesh Nayak ಅವರು ತಮ್ಮ ಹುಟ್ಟುಹಬ್ಬವನ್ನ ರೌಡಿ ಶೀಟರ್ಗಳ ಜೊತೆ ಆಚರಿಸಿಕೊಂಡಿರುವ ಫೋಟೋ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ವೈರಲ್ ಆಗಿದ್ದು, ಕಾನೂನು ಪಾಲನೆ ಮಾಡಬೇಕಾದ ಪೊಲೀಸ್ ಅಧಿಕಾರಿ ರೌಡಿ ಶೀಟರ್ಗಳ ಜೊತೆಗೆ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿರುವುದು ಸಾರ್ವಜನಿಕರಲ್ಲಿ ತೀವ್ರ ಚರ್ಚೆಯಾಗಿದೆ. ಸಿಪಿಐ ಉಮೇಶ್ ನಾಯಕ್ ಅವರನ್ನ ಸೇವೆಯಿಂದ ಅಮಾನತುಗೊಳಿಸುವಂತೆ ದಲಿತ ಮುಖಂಡ ಮಲ್ಲಿಕಾರ್ಜುನ್ ಕ್ರಾಂತಿಯವರು ಎಸ್ಪಿ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಅಮಾನತು ಮಾಡದಿದ್ದರೆ ಇದೇ ಇಪ್ಪತ್ತಾರರಂದು ಎಸ್ಪಿ ಕಚೇರಿ ಮುಂದೆ ಧರಣಿ ನಡೆಸುವುದಾಗಿ ಎಚ್ಚರಿಸಿದ್ದಾರೆ. ವರದಿಗಾರ ಜುಮ್ಮಣ್ಣ ಗುಡಿಮನಿ, ಜನತಾ ಧ್ವನಿ ನ್ಯೂಸ್, ಯಾದಗಿರಿ.
ಮಗ ನಾಳೆ ಏನು ಇವರು ದಲಿತರು ಏನು ಮಾಡ್ತಾರೆ ಅಂಬೋದು ದಿಮಾಕರಿ.
ಏನ್ ಮಾಡ್ತಾರೆ ಯಾರು?
ಮತ್ತು ಇವರು ಪರಿಶೀಲನೆ ಮಾಡಿ ನೀವು ಕ್ರಮ ಕೈಗೊಳ್ಳಕ್ಕಂದ್ರೆ ಮುಂದೆ ಮತ್ತೆ ಅನಾಹುತ ಆಗ್ತಾವ. ನಾವಂತೂ ರೋಡಿಗೆ ಇಳಿದು ಹೋರಾಟ ಮಾಡೋದು ಅನಿವಾರ್ಯ.
ಆಯ್ತು, ಕಲೆಕ್ಟರ್
ಅಲ್ಲ, ಇದನ್ನ ಮತ್ತೆ ನಾವು ದೂರು ಪರಮೇಶ್ವರ್ ತನಕ ತಗೊಂಡು ಹೋಗ್ಲಿಕ್ಕೆ ಸರ್.
ಓಕೆ ಓಕೆ
ಸರ್, ಬೇಕಾದಂಗೆ ಎಲ್ಲ ಲೀಗಲ್ ಆಗಿ ಅವಲ್ಲ, ಎಲ್ಲ ಡಾಕ್ಯುಮೆಂಟ್ ಸಮೇತನೇ ಅವಲ್ಲ ಸರ್.
ಆಯ್ತು ಆಯ್ತು, ಕೊಟ್ಟಿದ್ದಾರಲ್ಲ, ಎಲ್ಲ ಡೀಟೇಲ್ಸ್ ಇದೆ.
ಹಾಂ ಹಾಂ ಮತ್ತೆ ಇದೆಲ್ಲ ಭಾವಚಿತ್ರ ಅದ, ಎಲ್ಲಾನು ಅದಲ್ಲ ಸರ್.
ಹ್ಞೂ ಸರ್, ಡೀಟೇಲ್.
ಆಯ್ತು.